ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಒಂದು ರೈತರ ಚಾನಲ್ ಅಂತ ಪದೇ ಪದೇ ಯಾವಾಗಲೂ ಹೇಳ್ತಾ ಇರ್ತೀವಿ. ಆದರೆ ಇವತ್ತೊಂದು ವಿಶೇಷ ರೈತರ ಜೊತೆ ನಾವು ಇವತ್ತು ಸಂದರ್ಶನ ಮಾಡ್ತೀವಿ. ಅವರು ಅಳವಂಡಿ ಗ್ರಾಮದ ಕಾನೂನು ಪದವೀಧರರು, ಜೊತೆಗೆ ವಕೀಲ ವೃತ್ತಿ ಆರಂಭಿಸಿದವರು. ಅವ್ರು ಯಾರಂತ ನಿಮ್ಗೆಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಈಗ. ಆದರೆ ಗುರುಬಸವರಾಜ್ ಹಳ್ಳಿಕೇರಿ ಅವರು. ಇವರು ಮೂಲ ಕೃಷಿಕರು, ತಂದೆ, ಅಜ್ಜ, ಮುತ್ತಜ್ಜ. ಆದರೆ ಇವರು ಓದ್ ಮುಖಾಂತರ ತಾವು ಕಾನೂನು ಪದವೀಧರಾಗಿ ವಕೀಲ ವೃತ್ತಿ ಆರಂಭಿಸಿ ರಾಜಕೀಯದಲ್ಲಿ ಕೂಡ ಅವರು ಸಾಕಷ್ಟು ಏರಿಳಿತ, ಜೊತೆಗೆ ಒಂದು ಸಮಾಜ ಸೇವೆಯಲ್ಲಿ ಇರುವಂಥ ವ್ಯಕ್ತಿಗಳು. ಈಗ ಅವರು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಈಗ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ಸದಸ್ಯರಾಗುವ ಎಲ್ಲ ಯೋಗಗಳು ಅವ್ರಿಗಿದೆ. ಈಗ ಅಂಥ ರೈತರ ಜೊತೆ ನಾವು ಇವತ್ತು ರೈತರಂತ ಹೇಳ್ತಿರೋ ಅಥವಾ ಕಾನೂನು ಪದವೀಧರಂತ ಹೇಳ್ತಿರೋ, ನಾವು ಎಲ್ಲ ಸೇರಿಸಿ ನಮ್ಮ ರೈತರಿಗೆ, ಯಾಕಂದ್ರೆ ಅವರು ಆಸೆ ಇರೋದೆಲ್ಲ, ಅವರು ಅಭಿರುಚಿ ಇರೋದೆಲ್ಲ ರೈತ, ರೈತ ರೈತನ ಮೂಲ ಇರೋದು ರೈತರ ಕಡೆನೇ ಬರ್ತಾ ಇದಾರಲ್ಲ, ಹಿಂಗಾಗಿ ಅವರು ನಾವು ಈ ಕಡೆನೇ ಒಂದಿಷ್ಟು ಕರ್ಕೊಂಬಂದು ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಕೊಡ್ರಿ. ಗುರು ಬಸವರಾಜ್ ಹಳ್ಳಿಕೆರೆ ಅಂತೇಳಿ, ಅಳವಂಡಿ ಗ್ರಾಮದ ಬಸವಲಿಂಗಪ್ಪ ಹಳ್ಳಿಕೆರೆ ಅವರ ಚಿರಂಜೀವಿ ನಾವು.
ಈಗ ನಿಮ್ಮಲ್ಲಿ
ವೃತ್ತಿಯಲ್ಲಿ ವಕೀಲರಾಗಿ ಈ ಕೃಷಿಗೆ ಕೂಡ ಒಲವನ್ನು ತೋರಿಸಿ ಈ ಒಂದು, ಯಾಕಂದ್ರೆ ಮನೆತನದ ಹಿರಿಯರೆಲ್ಲರೂ ಕೃಷಿಕರಾಗಿರೋದ್ರಿಂದ ನಾವು ಇದರಲ್ಲಿ ಈಗ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದೀವಿ.
ಈಗ ನೀವು ದಾಳಿಂಬೆ ತೋಟದಲ್ಲಿದ್ದೀರಿ, ಈಗ ಅದು ಎಷ್ಟು ಎಕರೆ ದಾಳಿಂಬೆ?
ಹಾಂ, ನಮ್ಮದು ಎಂಟು ಎಕರೆ ದಾಳಿಂಬೆ.
ಹಾಂ
ಮೊದಲನೇದು ಒಂದು ಎರಡೂವರೆ ಎಕರೆ, ಈಗಾಗಲೇ ಮೂರನೇ ಒಂದು ಪೈರನ್ನು ತೆಗಿತಾ ಇದ್ವಿ.
ಹ್ಞೂ
ತದನಂತರ ಅದನ್ನು ತೆಗೆದುಬಿಟ್ಟು ಏನು ನಮಗೆ ಗೊತ್ತಾಗಿದ ನಂತರ ಹೆಚ್ಚುವರಿಯಾಗಿ ಮತ್ತೆ ಆರು ಎಕರೆ ದಾಳಿಂಬೆಯನ್ನು ನಾಟಿ ಮಾಡಿದ್ವಿ.
ಹಾಂ
ಈಗ ಅದು ಕೂಡ ಹಣ್ಣು ಬಿಡುವಂಥದ್ದಲ್ಲಿ ಇದೆ.
ಹ್ಞೂ
ಈ ಸದ್ಯದಲ್ಲಿ ಹಣ್ಣು ಬಿಟ್ಟಿರತಕ್ಕಂಥದ್ದು ಎರಡೂವರೆ ಎಕರೆದು ಮಾತ್ರ.
ಎರಡೂವರೆ ಎಕರೆ. ಎರಡೂವರೆ ಎಕರೆಯಿಂದ ಈಗ ಹೆಚ್ಚುವರಿ ಆರು ಎಕರೆ.
ಹೆಚ್ಚುವರಿಯಾಗಿ ಮತ್ತೆ ಆರು ಎಕರೆ ಮಾಡಿದ್ವಿ.
ಈ ದಾಳಿಂಬ್ರೆನೇ ಮಾಡ್ಬೇಕಂತ ಯಾಕೆ ಅನಿಸ್ತು?
ಏನಿಲ್ಲ, ಈಗ ಕಮರ್ಷಿಯಲ್ ಪೀಕ್ ನಾವು ಮೆಕ್ಕೆಜೋಳ, ಸೂರ್ಯಕಾಂತಿ, ಈ ಹತ್ತಿ ಇಂಥವು ಜಾಸ್ತಿ ಬೆಳ್ತಕ್ಕಂಥ ಪ್ರದೇಶ ನಮ್ಮವು. ನಾವು ಕೂಡ ಅವನ್ನೇ ಬೆಳ್ಕೊಂಡ್ ಬಂದಿದ್ವಿ. ಬಟ್ ಅದರಲ್ಲಿ ಏನಾಗತ್ತೆ, ನಾವು ದುಡಿಯೋದು ತಪ್ಪೋದಿಲ್ಲ, ಇಳುವರಿ ಕೂಡ ಅಷ್ಟಕ್ಕಷ್ಟೇ. ಆಮೇಲೆ ರೈತರಿಗೆ ಸರಿಯಾದ ವೈಜ್ಞಾನಿಕವಾಗಿರ್ತಕ್ಕಂಥ ಬೆಲೆನೂ ಸಿಗೋದಿಲ್ಲ. ಹಾಗಾಗಿ ಹೆಚ್ಚಿನ ಲಾಭ ಬರೋದಿಲ್ಲ. ಆಮೇಲೆ ಎಷ್ಟು ಶ್ರಮ ಪಟ್ಟರು ಕೂಡ ನಾವು ಅಷ್ಟರಲ್ಲೇ ಇರ್ತೀವಿ, ಏನು ಏಳಿಗೆ ಆಗೋದಿಲ್ಲ, ರೈತರ ಸಾಲದಲ್ಲಿ ತಪ್ಪೋದಿಲ್ಲ.
ಹ್ಞೂ
ಬಟ್ ಈ ಪೀಕ್ ಮಾಡೋದ್ರಿಂದ ಏನಾಗೈತಿ, ವಾರ್ಷಿಕ ಬೆಳೆ ಆಗಿದ್ರು ಸಹಿತ ಹೆಚ್ಚು ಇನ್ವೆಸ್ಟ್ಮೆಂಟ್ ಐತ್ರಿ, ಅಷ್ಟೇ ಪ್ರಮಾಣದ ಶ್ರಮನೂ ಜಾಸ್ತಿ ಐತಿ.
ಲಾಭ
ಇವೆರಡೂ ಮಾಡೋದ್ರಿಂದ ಪ್ರತಿಫಲ ಜಾಸ್ತಿ ಐತಿ.
ಜಾಸ್ತಿ.
ಹ್ಞೂ
ಈಗ ಈ ಈ ದಾಳಿಂಬ್ರೆ ಒಂದು ಎಕರೆಗೆ ಎಷ್ಟು ಸಸಿ ಕೂಡುತ್ತೆ, ಸಸಿ ಹೆಂಗೆ ತರ್ತೀರಿ, ಆಮೇಲೆ ಅದ್ ನಿರ್ವಹಣೆ?
ಈಗ ಸಸಿ ನೋಡ್ರಿ, ಎಕರೆಕ್ಕೆ ನಾವು ಹೆಂಗೆ ಆ, ಆ, ನಾಟಿ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ. ಕೆಲವು ಜನ ಮೊದಲೆಲ್ಲ ಏನ್ ಮಾಡ್ತಿದ್ರು, ಹತ್ತು ಹತ್ತು ಮಾಡ್ತಿದ್ರು. ಈಗ ಅದೆಲ್ಲ ಹೋಯ್ತು, ಹನ್ನೆರಡು ಎಂಟು ಮಾಡ್ತಾ ಇದ್ರು.
ಸೈಜ್
ಸೈಜ್ ಹನ್ನೆರಡು ಹನ್ನೆರಡು ಫೀಟ್ ಸಾಲು, ಸಾಲಿಂದ ಸಾಲಿಗೆ ಹನ್ನೆರಡು, ಗಿಡಕ್ಕೆ ಎಂಟು ಮಾಡ್ತಿದ್ರು.
ಆಗಲ್ಲ, ಹ್ಞೂ ಸರ್, ಅಲ್ಲಿಂದ ಸಾಲ ಹನ್ನೆರಡು
ಈಗ ಮತ್ತೆ ವೈಜ್ಞಾನಿಕವಾಗಿ ಟೆಕ್ನಾಲಜಿ ಭಾಳ ಫಾಸ್ಟಾಗಿ ಮುಂದುವರೋದ್ರಿಂದ ಈಗ ಲೇಬರ್ ಸಮಸ್ಯೆ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಹದಿನಾಲ್ಕು ಎಂಟು ಮಾಡ್ತಾರೆ. ಅಂದರೆ ಟ್ರ್ಯಾಕ್ಟ್ರಿ ಮುಖಾಂತರ ಬ್ಲೋವರ್ ತೊಗೊಂಡು ಸ್ಪ್ರೇ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಸ್ಪ್ರೇ ಮಾಡ್ಲಿಕ್ಕೆ ಹ್ಞೂ
ಆಮೇಲೆ ಬೆಡ್, ಈ ನಾವು ಬೆಡ್ ಹೊಡೆಯೋದ್ರಿಂದ ಕಸನೂ ಬರೋದಿಲ್ಲ, ನೀರು ಸಂಗ್ರಹಣೆ ಆಗೋದಿಲ್ಲ. ಇದಕ್ಕೆ ದಾಳಂಬ್ರಿಗೆ ನೀರು ಭಾಳ ಮಿತವಾಗಿ ಬಳಸ್ಬೇಕು.
ಹ್ಞೂ
ನೀರು ಜಾಸ್ತಿ ಆದ್ರೆ ರೋಗ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಹಂಗಾಗಿ ಇದು ಯಾವುದೇ ರೀತಿಯಿಂದ ಅತಿ ತಂಪು ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಬೆಡ್ ಹೊಡೆಯೋದ್ರಿಂದ, ಪದೇ ಪದೇ ಬೆಡ್ ಹೊಡೆದ್ರೆ ಕಸನೂ ಕಡಿಮೆ, ತಂಪು ಆಗೋದ್ರಿಂದ ಕಡಿಮೆ ಆಕತಿ. ಹಂಗಾಗಿ ಹದಿನಾಲ್ಕು ಎಂಟ ಮಾಡತ್ತಾರೆ.
ಈಗ ನೀವು
ಆ ಟೈಪ್ ಮಾಡೋದ್ರಿಂದ ನಾಲ್ಕುನೂರ ಇಪ್ಪತ್ತರಿಂದ ನಾಲ್ಕುನೂರ ಐವತ್ತಾಗಿ ಒಂದು ಎಕರೆ ಕೂಡ್ತೈತೆ.
ಒಂದು ಎಕರೆ ಕೂಡುತ್ತೆ.
ಆ ಗಿಡ ನಾಟಿ ಮಾಡಿ ನಂತರ ಗಿಡ ಸುಮಾರು ನಾವು ಹದಿನೆಂಟು ತಿಂಗಳ ಗಿಡ ಬೆಳೆಸ್ಬೇಕಾಗತ್ತೆ.
ಹದಿನೆಂಟು ತಿಂಗಳು, ಒಂದೂವರೆ ವರ್ಷ.
ಹದಿನೆಂಟು ತಿಂಗಳು. ಹೌದೌದು. ಆದ್ರೂ ಕೂಡ ಒಳ್ಳೆ ನಾವು ಆ, ಏನು ರಸಗೊಬ್ಬರವನ್ನು ಕೊಟ್ಟು, ಕೊಟ್ಟಿಗೆ ಗೊಬ್ಬರ, ಆ, ಮತ್ತೆ ಅದ್ರ ಜೊತೆಗೇನೆ ಬರೇ ಸಾವಯವ ಅಂದ್ರು ಇವತ್ತಿನ ದಿನ ಭಾಳ ಕಷ್ಟದ ಕೆಲಸ ರೀ.
ಹ್ಞೂ ಹ್ಞೂ
ಈ ಸರ್ಕಾರಿ ಗೊಬ್ಬರದ ಜೊತೆಗೇನ ಸಾವಯವ ಎರಡೂ ಸೇರಿ ನಾವು ಮಾಡ್ಕೊಂಡು ಹೋದಾಗ ಸ್ವಲ್ಪ ಉತ್ತಮ.
ಮಾಡ್ಕೊಂಡು
ಆಮೇಲೆ ಫಲವತ್ತತೆ ಜಾಸ್ತಿ ಇದ್ದಲ್ಲಿ, ಭೂಮಿ ಫಲವತ್ತತೆ ಇದ್ದಲ್ಲಿ ನಾವು ಗಿಡಗಳು ಸ್ವಲ್ಪ ಜಾಸ್ತಿ ಬೆಳೆಯಕ್ಕೆ ಪ್ರಾರಂಭ ಆಕ್ಕವು.
ಹ್ಞೂ
ಒಳ್ಳೆ ರೀತಿ ಗಿಡ ಬೆಳೆದ್ನಿ ಅಂದ್ರೆ ಒಂದು ವರ್ಷಕ್ಕೂ ಕೂಡ ಹಣ್ಣಿಗೆ ಬಿಡ್ಬೋದು,
ಒಂದು ವರ್ಷಕ್ಕೆ ಹಣ್ಣಿಗೆ ಬಿಡುವುದು ಅಂದರೆ ಗಿಡದ ಮೇಲೆ ಹೋಗುತ್ತೆ.
ಬಿಡ್ಬೋದು. ಹೌದು, ನಾವೆಲ್ಲ ಒಂದು ವರ್ಷಕ್ಕೆ ಬಿಟ್ಟಿವಿ.
ಈಗ ಗಿಡ ಡೆವಲಪ್ ಆಗೈತಿ, ಒಂದು ವರ್ಷಕ್ಕೆ ಬಿಡ ಅಂತಂದ್ರೆ ಯಾವ ಥರ ಇರುತ್ತೆ?
ನೋಡ್ರಿ, ಈ ನಾವು ಗಿಡದ ಏನು ಸ್ಟೆಮ್ ಏನಂತೀವಲ್ಲ ಕಾಂಡ ಆ, ದಪ್ಪ ಆಗ್ಬೇಕು ಅಂದ್ರೆ ಕಾಯಿ ಹೊರತಕ್ಕಂಥ ಕೆಪಾಸಿಟಿ ಗಿಡಕ್ಕೆ ಬರ್ಬೇಕು.
ಹ್ಞೂ ದಪ್ಪ ಶಕ್ತಿ ಬರ್ಬೇಕು. ಹ್ಞೂ
ಆ, ಈ ರೀತಿ ಕಡ್ಡಿಗಳು, ಇದೇನು ಕಡ್ಡಿ ಐತಲ್ಲ, ಈ ಕಡ್ಡಿ ಹಾರ್ಡ್ ಆಗಿತ್ತಂದ್ರೆ ಆ, ಫಲವತ್ತಾಗಿರ್ತಕ್ಕಂಥ ಫ್ಲವರ್ಸ್ ಬರ್ತವೆ.
ಹ್ಞೂ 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 ಹ್ಞೂ
ಫಲವತ್ತಾಗಿರ್ತ ಫ್ಲವರ್ಸ್ ಬಂದು ನಾವು ಈ ಹಣ್ಣು ಬರ್ಲಿಕ್ಕೆ ಸಾಧ್ಯ ಐತ್ರಿ ಈ ಟೈಪ್.
ಹ್ಞೂ ಹ್ಞೂ ಈಗ ಬರುವಂಥ ರೋಗ ಯಾವ ಬರ್ಬೋದು ರೋಗ? ಯಾಕಂದ್ರೆ ನಮ್ಮಲ್ಲಿ ಒಂದು ಟೈಮ್
ದಾಳಂಬ್ರಿ ಕಾಡ್ತಕ್ಕಂಥದ್ದು ಮೇಜರ್ ಆಗಿ ಸಾಮಾನ್ಯವಾಗಿ ಎಲ್ಲ ಪೀಕಿಗೆ ಬರೋಂಥ ರೋಗಗಳು ಕೂಡ ಇದಕ್ಕೆ ಬರ್ತಾವು, ಅವನ್ನ ಕಂಟ್ರೋಲ್ ಮಾಡ್ಬೋದು.
ಹಾಂ
ಬಟ್ ಏನಂದ್ರೆ ಕೊಳೆ ರೋಗ ಭಾಳ ಇಂಪಾರ್ಟೆಂಟ್.
ಕೊಡು
ಕೊಳೆ ರೋಗ ಒಂದು ಬ್ಲೈಟ್ ಅಂತ ಹೇಳಿ ಏನು ಈ ರೀತಿ ಬರುತ್ತೆ ನೋಡ್ರಿ. ಬ್ಲೈಟ್ ಅಂದ್ರೆ
ಕಾಯಿಸಿ ಇಲ್ಲ ಇಲ್ಲ.
ಕಾಯಿ ಸೀಳ್ತಕ್ಕಂಥದ್ದು. ಎಸ್, ಇದು ಬ್ಲೈಟ್. ಇದಕ್ಕೆ ಔಷಧಿನಿಂದ ಇದನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಭಾಳ ಕಷ್ಟ ರೀ.
ಹ್ಞೂ ಹ್ಞೂ
ಇದು ಬಂತಂದ್ರೆ ತಡೆಯೋದಿಲ್ಲ.
ಈ ಇದು ಏನು ವಾತಾವರಣ ನೋಡ್ಕೊಂಡು ಮಾಡ್ಬೇಕಾಗತ್ತೆ.
ವಾತಾವರಣ
ಇದು ಅತಿಯಾಗಿ ಏನು ನಾವು ಉಮ್ಮೂರ್ ಅಂತ ಹೇಳ್ತೀವಲ್ಲ, ಗಮ್, ಆ ಟೈಪ್ ಇದ್ದತ್ನಾಗ ಈ ಟೈಪ್ ಜಾಸ್ತಿ ಆಗುತ್ತೆ ರೀ. ಆಮೇಲೆ ನಾವೇನಂದ್ರೆ ಹೆಚ್ಚಿನ ಪ್ರಮಾಣದಾಗ ಒಟ್ಟು ಗಿಡಗಳನ್ನು ಸದೃಢವಾಗಿ ಬೆಳೆಸಿದ್ರೆ ಯಾವ ರೋಗನೂ ಬರೋದಿಲ್ಲ, ಅದು ಇಂಪಾರ್ಟೆಂಟ್.
ಬರ ಅಂದ್ರೆ ಇಂಪಾರ್ಟೆಂಟಾಗಿ ಅದಕ್ಕೆ ಗೊಬ್ಬರ ಕೊಡೋದು.
ಹೌದೌದು, ನಾವು
ಈಗ ನೀರು ನಿರ್ವಹಣೆ ಒಂದು ಗಿಡಕ್ಕೆ ಯಾವ ಥರ ಕೊಡೋದು?
ಅತಿ ಮಿತವಾಗಿ ನೀರು ಬಳಸ್ಬೇಕು ರೀ.
ಸಣ್ಣ ಇದ್ದ ಹೆಂಗೆ ಬಳಸ್ಬೇಕು, ಈಗ ಕಾಯಿ ಬಂದ ಹೆಂಗೆ ಬಳಸ್ಬೇಕು?
ಕಾಯಿಗೆ ಬಂದಾಗ ನಾವು ಲೀಟ್ರ್ ಗಟ್ಟಲೆ ಏನು ಒಂದು ಗಿಡಕ್ಕೆ ಇಷ್ಟೇ ಲೀಟ್ರ್ ಬೇಕಂತ ಏನು ನಾವು ಅಷ್ಟು ಪ್ರಮಾಣದಾಗ ನಾವು ಇದು ಮಾಡಿಲ್ಲ ರೀ. ಬಟ್ ಏನಂದ್ರೆ ಈಗ ಸಣ್ಣ ಗಿಡ ಇದ್ದಾಗ ನಾವು ಈ ಡ್ರಿಪ್ ಮುಖಾಂತರ ನೀರು ಬಿಡೋದ್ರಿಂದ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೀರು ಬಿಡ್ತಿರ್ತೀವಿ. ಈಗ ಹಣ್ಣು ಬಿಟ್ಟೋದ್ರಿಂದ ದಿನ ಒಂದು ಎರಡು ತಾಸು ಬಿಡ್ತೀವಿ.
ಈ ಹಣ್ಣು ಬಿಟ್ಟಾಗ ನಾವು ಇಲ್ಲಿ ಕಲ್ಟಿವೇಷನ್ ಮಾಡ್ಬೇಕಾ ಮಾಡಬಾರ್ದಾ? ಭೂಮಿ ಪಕ್ಕ ಅಕ್ಕ ಪಕ್ಕ
ಇಲ್ಲ ಇಲ್ಲ ಇಲ್ಲ, ನಾವು ಫ್ಲವರ್ ಸ್ಟಾರ್ಟ್ ಆಗಿ ಎರಡೂವರೆ ಮೂರು ತಿಂಗಳು ನಾವು ಏನು ಕಲ್ಟಿವೇಶನ್ ಮಾಡಬಾರ್ದು.
ಮಾಡಂಗಿಲ್ಲ.
ಯಾಕಂದ್ರೆ ಬೇರಿಗೆ ಡಿಸ್ಟರ್ಬ್ ಆಗಿ ಹೂಗಳು ಉದುರ್ತಕ್ಕಂಥ ಸನ್ನಿವೇಶ ಆಕತ್ತೆ.
ಹಾಂ ಹ್ಞೂ
ಕಳೆ ತೆಗ್ಸೋದಾಗಲಿ ಆ ಟೈಪ್ ಮಾಡ ನಾವು ಏನಿದ್ರು ರೆಸ್ಟ್, ಗಿಡ ರೆಸ್ಟ್ ಬಿಡ್ತೀವಲ್ಲ, ಗಿಡ ರೆಸ್ಟಿಗೆ ಬಿಟ್ಟ ಹೊತ್ನ್ಯಾಗ ಏನು ಇದರಲ್ಲಿ ಸಾಗುವಳಿ ಮಾಡ್ಕೊ ಮಾಡ್ಕೊಬೇಕು.
ಹಂಗೇನು ಮಾಡಂಗಿಲ್ಲ. ಹಾಂ ಹಾಂ ಅವಾಗ ಮಾಡ್ಕೋಬೇಕ್ರೆ ನೀನು
ಹೌದು, ಗೊಬ್ಬರ ಹಾಕೋದಿರ್ಬೋದು, ಕೊಟ್ಟಿಗೆ ಗೊಬ್ಬರ ಹಾಕೋದಿರ್ಬೋದು, ಇನ್ನೊಂದು ಗೊಬ್ಬರ ಹಾಕೋದಿರ್ಬೋದು, ಕಳೆ ತೆಗ್ಸೋದಿರ್ಬೋದು, ಬೆಡ್ ಮಾಡಿಸ್ತಕ್ಕಂಥದ್ದು ಇರ್ಬೋದು. ಯಾವಾಗಲೂ ನಾವು ರೆಸ್ಟ್ ಬಿಟ್ಟು ಹೋಗೋತ್ನಾಗ ಮಾಡ್ಕೊಬೇಕು, ಆವಾಗ ಮಾಡ್ಕೊಬೇಕು.
ಅವಾಗ ಏನಿದ್ರು ಅವಾಗ ಮಾಡ್ಕೋಬೇಕು. ಆ ನಂತರ ಹೂವು ಬಿಟ್ಟು ಕಾಯಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ.
ಹಾಂ, ಕರೆಕ್ಟ್ ಆಗೋವರೆಗೂ ಸ್ವಲ್ಪ ನಾವು ಇದರಲ್ಲಿ ಏನು ನೆಲ ಮುಟ್ತಕ್ಕಂಥದ್ದು ಕಡಿಮೆ.
ಹಾಂ ಹಾಂ ಈಗ ನೀವು ಏನು ಲಾಭ ನಿರೀಕ್ಷೆ ಮಾಡ್ತೀರಿ?
ಈಗ ನಮ್ಮದು ನೋಡ್ರಿ, ಫಸ್ಟ್ ವರ್ಷ ಗಿಡ ಚಿಕ್ಕದು ಬಿದ್ದು ಎರಡು ಎಕರೆಗೆ ನಮ್ದು ನಾಲ್ಕು ಲಕ್ಷ ಆಯ್ತು.
ಹಾಂ ಹಾಂ
ಆದರೆ ದೊಡ್ಡ ಪ್ರಮಾಣದಾಗ ಹೇಳ್ತಕ್ಕಂಥದ್ದೇನಿಲ್ಲ. ಇಲ್ಲ, ಎರಡನೇ ವರ್ಷ ಎಂಟು ಟನ್ ರೇಟನ್ನು ಚೆನ್ನಾಗಿ ಸಿಗ್ತದೆ.
ಹಾಂ ಹಾಂ
ನೂರು ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಿನ ಬೆಲೆಯಲ್ಲಿ ಮಾರಾಟ ಆಯ್ತು ಲಾಸ್ಟ್ ಇಯರ್.
ಹಾಂ
ಎಂಟು ಟನ್ ಬಂತದೆ ಎರಡು ಎಕರೆಗೆ. ಈ ವರ್ಷ ನಾವು ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಟನ್ವರೆಗೂ ನಿರೀಕ್ಷೆ ಇಟ್ಕೊಂಡೇವು.
ನೀರು ಈಗ ರೇಟ್ ಏನು ಬದಲಾವಣೆ ಆಗಿದೆ?
ರೇಟ್ ಈಗ ಚೆನ್ನೈ ಕಡೆಯಿಂದ ಆಮೇಲೆ ಗುಜರಾತಿನ ವಿಶೇಷವಾಗಿ ಹಣ್ಣು ಬಂದಿರೋದ್ರಿಂದ ರೇಟ್ ಭಾಳ ಕಡಿಮೆ ಆಗೈತೆ ಈಗ. ಈಗ ಒಂದು ಎಪ್ಪತ್ತು ಎಂಬತ್ತು ರೂಪಾಯಿ ಮಾರಾಟ ಆಗ್ತೈತಿ. ಬಟ್ ನಮಗೆ ಮಾರಾಟ ಆಗ್ತಾ ನಮಗೆ ನೂರಕ್ಕೆ ನೂರು ನಮಗೆ ಬೆಲೆ ಸಿಗ್ತೈತೆ ಅನ್ನೋ ನಿರೀಕ್ಷೆ ಭಾಳ ಐತ್ರಿ.
ಅಂದ್ರೆ ಯಾವ ಟೈಮಿಗೆ ಹೋದ್ರೆ ರೇಟ್ ತಿಂಗಳ?
ಹಾಂ, ತಿಂಗಳ ಈಗ ಮೇ, ಏಪ್ರಿಲ್, ಮೇ, ಜೂನ್ ಈ ತಿಂಗಳಲ್ಲಿ ಹಣ್ಣು ಬಂದ್ರೆ ರೇಟ್ ಸಿಕ್ಕ ಸಿಗುತ್ತೆ, ಒಳ್ಳೆ ರೇಟ್.
ಈಗ ನಿಮ್ಮ ಆ, ರಾಜಕೀಯದ್ದು ಏನು ಹೇಳ್ತೀರಿ? ಆಮೇಲೆ ಹೊಸ ಹೊಸ ಈಗ ಯುವಕರು ಬರ್ತಾರ, ನೀವು ನೋಡಿದ್ರೆ ರಾಜಕೀಯನ ಮಾಡ್ಕೊಂತೀರಿ, ವಕೀಲ ವೃತ್ತಿ ಮಾಡ್ಕೊಂತೀರಿ, ಆ, ಜೊತೆಗೆ ಈ ಕೃಷಿ ಒಲವು ಬಿಟ್ಟಿಲ್ಲ.
ಹಾಂ, ಹೌದು.
ಕನಿಷ್ಠ ಬೆಳಗ್ಗೆ ಒಂದು ರೌಂಡು, ಸಾಯಂಕಾಲ ಒಂದು ರೌಂಡು ಬಂದು ನೋಡ್ಕೊಂಡು ಹೋಗ್ತೀರಿ.
ಹಾಂ, ಬಂದು ಈ ವಿಶೇಷವಾಗಿ ಇಂಥ ಕ್ರಾಪ್ಗಳು ಮಾಡಿದಾಗ ನಾವು ಬರಲೇಬೇಕು. ಇದನ್ನ ಪ್ರತಿದಿನ ನಾವು ಅಬ್ಸರ್ವ್ ಮಾಡಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ.
ಹಾಂ.
ಆಮೇಲೆ ರಾಜಕಾರಣದಾಗ ಈಗ ನಾವು ಮೊದಲಿನಿಂದ ಪ್ರಾರಂಭದಿಂದನೂ ನಾವು ಅದರಲ್ಲಿ ಒಲವು ತೋರಿಸಿ ಸಮಾಜ ಸೇವೆ ಮಾಡ್ತಾ ಬಂದ್ಬಿಟ್ಟಿವಿ.
ಹಾಂ. ಹಾಂ.
ಯಾಕಂದ್ರೆ ನಮ್ಮ ತಂದೆಯವರು ಕೂಡ ಅತಿಯಾಗಿರ್ತಕ್ಕಂಥ ಅದ್ರ ಆಸಕ್ತಿ ಇದ್ದು ಸಮಾಜ ಸೇವೆ, ನಮ್ಮೂರಿಗೆ ಅದ ಆಗ್ಬೇಕು, ನಮ್ಮೂರು ಶಾಲೆ ತರಬೇಕು, ನಮ್ಮೂರಿಗೆ ದವಾಖಾನೆ ತರಬೇಕು, ನಮ್ಮ ಹಳ್ಳಿಗೆ ಇದ ಆಗ್ಬೇಕು ಅಂತಂದು ಹೇಳಿ ನಮ್ಮ ಅಳವಂಡಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಅತ್ಯಂತ
ಆಸಕ್ತಿ, ಸಮಾಜ ಸೇವೆ ಮಾಡೋ ಆಸಕ್ತಿ. ಹಾಂ. ಜನಪ್ರಿಯ.
ಹೆಚ್ಚಿನ ಪ್ರಮಾಣದಂಥ ಸರ್ಕಾರ ಲೆವೆಲ್ನಾಗ ಅಡ್ಡಾಡಿ ಕೆಲಸ ಕಾರ್ಯಗಳನ್ನ ತಂದು ಜನರಿಗೆ ಚಿರಪರಿಚಿತರಾಗ್ಯಾರ.
ಹಾಂ.
ಬಟ್ ದೊಡ್ಡ ಮಟ್ಟದಲ್ಲಿ ರಾಜಕೀಯವಾಗಿ ಯಾವ ಹುದ್ದೆನೂ ಹೊಂದಿಲ್ಲ.
ಒಂದಿಲ್ಲ.
ಆ ಹುದ್ದೆನ ಮುಖ್ಯ ಅಲ್ಲ, ಸೇ ಕೊಡ್ಬೋದು ಅನ್ನೋದಕ್ಕೆ ಅವರ ನಿದರ್ಶನ.
ಹಾಂ, ಅದು ಸರ್ವಿಸ್ ಹೆಂಗಾದ್ರೂ ಕೊಡ್ಬೋದು, ಸಮಾಜ ಸೇವೆ ಮಾಡ್ಬೋದು. ನಿದರ್ಶನ.
ಯಾಕಂದ್ರೆ ಇಡೀ ನಮ್ಮ ರಾಜ್ಯದಲ್ಲಿ
ಹಾಂ.
ಅಳವಂಡಿ ದೊಡ್ಡದಾದ ಗ್ರಾಮ ಆದರೂ ಕೂಡ ಎಂಬತ್ತ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಎಂಬತ್ತೈದು ಅಲ್ಲಿ ಎಂಬತ್ತೊಂಬತ್ತರವರೆಗೂ ನಮ್ಮಲ್ಲಿ ಸರ್ಕಾರಿ ಸಂಸ್ಥೆಗಳು ಏನಾರು ಅದಾವಂದ್ರೆ ಅದು ನಮ್ಮಲ್ಲಿ ಒಂದರಿಂದ ನಾಲ್ಕನೇ ತರಗತಿ ಮಾತ್ರ ಶಾಲೆ.
ಶಾಲೆ. ಹಾಂ, ಎಲ್ಲ ಪ್ರೈವೇಟ್.
ಇವತ್ತು ಅದೇ ಸರ್ಕಾರಿ ಸಂಸ್ಥೆಗಳು ಪದವಿ ಕಾಲೇಜ್ವರೆಗೂ ಎಲ್ಲವೂ ಅದಾವ.
ಪದವಿ ಕಾಲೇಜ್, ಹೈಸ್ಕೂಲ್ ಆಯಿತು, ಕಾಲೇಜ್ ಆಯಿತು, ಪದವಿ ಕಾಲೇಜ್.
ಆ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವರ ಹೋರಾಟ ಭಾಳ ಐತೆ. ಅವನ್ನೆಲ್ಲ ನೋಡ್ಕೊಂಬಂದ್ವಲ್ಲ, ನಾವು ಏನಾರ ಮಾಡ್ಬೇಕು, ನಾವು ಒಂದು ಸ್ವಲ್ಪ ಜನರ ಸೇವೆ ಸಲ್ಲಿಸೋಣ, ಅವರು ಸಾಧನೆ ಮಾಡ್ಲಾರ್ದ ನಾವು ಮಾಡ್ಬೇಕಂತ ಹೋಗಿವಿ.
ಸೇವೆ ಸಲ್ಲಿಸ್ಬೇಕು.
ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾಳ ಕಷ್ಟದ ಕೆಲಸ.
ಹಾಂ. ಹಾಂ.
ರಾಜಕೀಯ ಪ್ರಜ್ಞೆ ಜಾಸ್ತಿ ಐತ್ರಿ ಇವತ್ತು ಜನರಿಗೆ.
ಹಾಂ. ಹಾಂ.
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚು ಈ ಏನಂದ್ರ ಜನ ಏನು ವಿಚಾರ ಮಾಡಕತ್ತಾರ, ದುಡ್ಡಿನಿಂದ ಬೆನ್ನತ್ತಿ ರಾಜಕಾರಣದಲ್ಲಿ ಏನು ಪ್ರಾಮಾಣಿಕ ವ್ಯಕ್ತಿಗಳನ್ನ ಗುರುಸ್ತಕ್ಕಂಥದ್ದು ಭಾಳ ಕಷ್ಟದ ಕೆಲಸ ಆಗೈತಿ.
ದುಡ್ಡು ಏನು ಬೆನ್ನತ್ತಿ ಸಮಾಜ ಸೇವೆ ಸಲ್ಲಿಸೋರಿಗೆ ಕಷ್ಟ.
ಅಂದ್ರ ನಾವು ರಾಜಕಾರಣಿಗಳನ್ನ ಜನರ ದಾರಿ ತಪ್ಸಕತ್ತೀವಿ, ಜನರ ದಾರಿ ತಪ್ಸಕತ್ತಿಲ್ಲ, ರಾಜಕಾರಣಿಗಳು ಜನರನ್ನ ದಾರಿ ತಪ್ಪಿಸ್ತೀವಿ.
ಹ್ಞೂ. <laughs> ರಾಜಕಾರಣ ಜನರ ತಪ್ಪಿಗೆ.
ನಿಜವಾಗ್ಲೂ ಈಗ ನಾವು ಏನಾರ ಇಲ್ಲಿ ಬರ್ತೀವಿ ಅಂದ್ರೆ ರಾಜಕಾರಣದಾಗ ಬರ್ಬೇಕಂದ್ರೆ ನಾವು ಜನ ಸೇವೆ ಮಾಡ್ತೀವಿ ಅಂತ ಬರ್ಬೇಕು.
ಹಾಂ.
ಬಟ್ ಏನಾಗೈತೆ ಅಂದ್ರೆ ಇವತ್ತು ರಾಜಕಾರಣಕ್ಕೆ ಬರ್ತಕ್ಕಂಥದ್ದು, ರಾಜಕಾರಣದಾಗ ಹೋದ್ರೆ ನಾವೇನೋ ದುಡ್ಡು ಗಳಿಸ್ತೀವಿ, ಏನು ದೊಡ್ಡ ಮನೆ ಹಾಕ್ಸ್ಬೋದು, ದೊಡ್ಡ ಕಾರ್ ತರ್ಬೋದು ಅನ್ನೋ ನಿರೀಕ್ಷೆ ಇಟ್ಕೊಂಡು ರಾಜಕಾರಣಕ್ಕೆ ಬರಕ್ಕೆ ಏನು ಹತ್ತೀವಲ್ಲ ನಮ್ಮಂಥವ್ರು, ಅದು ಭಾಳ ದುರಂತ ಆಗೈತೆ. ಹಂಗಾಗಿ ನಾವು ಇವತ್ತು ಸತತವಾಗಿ ನಾ ಅದ ಜನರ ಬಗ್ಗೆ ಹೇಳಿದೆ. ಇವತ್ತು ನಾನು ಸತತವಾಗಿ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯನಾಗಿನಿ ಅಂತ ಹೇಳಿದ್ರೆ ಆ ಜನರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಯಾಕಂತ ಹೇಳಿದ್ರೆ ನನ್ನ ವಿರುದ್ಧ ನಿಂತಂಥ ವ್ಯಕ್ತಿಗಳು ಎಷ್ಟು ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು ಕೂಡ ಯಾವ ದುಡ್ಡಿಗೆ ಕಿಮ್ಮತ್ತು ಕೊಡ್ಲಾರ್ದಂಗೆ ನನ್ನ ಒಂದು ಜನಸೇವೆಯನ್ನು ಗಮನಿಸಿ ಅದು ವಿಶೇಷ ಎರಡನೇ ಬಾರಿ ಆರಿಸ್ಬೇಕಾದ್ರೆ ಒಂದೇ ವಾರ್ಡ್ನಿಂದ ಆರಿಸ್ಬೇಕಾದ್ರೆ ಅದೇನು ಸಣ್ಣ ವಿಚಾರ ಇರಲಿಲ್ಲ.
ಸತತವಾಗಿ ಎರಡು
ಒಳ್ಳೆ ರೀತಿಯಿಂದ ಜನಸ್ಪಂದನೆ ಮಾಡಿದ್ರು. ಜನಸೇವೆ ಮಾಡೋರ್ನು ಗುರುತಿಸ್ತಾರೆ, ಬಟ್ ದೊಡ್ಡ ಪ್ರಮಾಣದಲ್ಲಿ ನಾವು ಏನು ದೊಡ್ಡ ಹುದ್ದೆ ಹೊಂದೋದು ಭಾಳ ಕಷ್ಟ ಐತ್ರಿ ಇವತ್ತಿನ ದಿನಮಾನದಲ್ಲಿ. ಇದು ಪಂಚಾಯತ್ ಲೆವೆಲ್ ಆಯ್ತು. ಇನ್ನು ಮುಂದೆ ಕೂಡ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತ ಚುನಾವಣೆ ಇದಾವು. ಪ್ರತಿ ಎಲ್ಲ ಚುನಾವಣೆಗಳಲ್ಲಿ ನಾವು ಒಂದು ವರ್ಷ ಪಕ್ಷ ಹಿಡಿದು ಗುದ್ದಾಡ್ತಿರ್ತಾ ಇರ್ತಾರೆ.
ಹ್ಞೂ ಈಗ ನೆಕ್ಸ್ಟ್ ಏನು ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಈಗ ನೆಕ್ಸ್ಟ್ ಏನಾದ್ರು ಹೆಂಗ ನೀವು ಕೃಷಿ ಈಗ ಸೂರ್ಯಕಾಂತಿ, ಮೆಕ್ಕೆಜೋಳ, ಈಗ ದಾಳಿಂಬೆ ಬೆಳೀತಾ ಇದ್ದೀರಿ, ಹಂಗೆ ಏನಾದ್ರು ಬದಲಾವಣೆ?
ಸ್ಥಳೀಕ ಹ್ಞೂ ಹ್ಞೂ ಇದೆ ನಿರೀಕ್ಷೆ ಇಟ್ಕೊಂಡು ಬದಲಾವಣೆ ಬದಲಾವಣೆ ಬಯಸೀವಿ ನಾವು. ಜಿಲ್ಲಾ ಪಂಚಾಯತಿ ಟಿಕೆಟನ್ನು ಕೇಳಿದ್ದೀವಿ, ನೋಡೋಣ, ಅವರು ಒಂದು ಒಳ್ಳೆ ಟಿಕೆಟ್ ಏನಾರು ಕೊಟ್ರೆ ನಿಲ್ಬೇಕಂತ ವಿಚಾರನೇ ಐತಿ.
ಹ್ಞೂ ಹ್ಞೂ ಈಗ ನಾವು ನಮ್ಮ ಚಾನಲ್ ಮುಖಾಂತರ ಅವರು ಕೃಷಿ, ಅವರು ಮೊದಲೇ ಒಬ್ಬ ತಂದೆ ಕೃಷಿ ಕಡೆನೇ ಹೆಂಗೆ ಒಲವು ಬಂದರು, ಅದ್ರ ಜೊತೆಗೆ ಅವ್ರ ತಂದೆ ಆಸೆಯಂತೆ ಅವರು ಒಂದು ಒಳ್ಳೆಯ ಶಿಕ್ಷಣವಂತರಾಗಿ, ಪದವೀಧರಾಗಿ, ಕಾನೂನು ಪದವೀಧರಾಗಿ, ಮತ್ತು ಆ ವೃತ್ತಿಯ ಜೊತೆಗೆ ಸಾಮಾಜಿಕ ಸೇವೆ ಜೊತೆಗೆ ಕೃಷಿಯಲ್ಲಿ ಹೇಗೆ ತೊಡ್ಕೊಂಡಾರ, ಅದೇ ರೀತಿ ಅವ್ರಿಗೆ ಮುಂದಿನ ರಾಜಕೀಯ ಭವಿಷ್ಯ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಲಿ ಅಂತ ನಮ್ಮ ಚಾನಲ್ ಮುಖಾಂತರ ಅವ್ರನ್ನ ಶುಭ ಕೋರುತ್ತಾ, ಈ ಚಾನ ಈ ನಮ್ಮ ಚಾನಲ್ನಲ್ಲಿರುವ ನಮ್ಮ ಗುರುಬ ಗುರುಬಸವ ಸರ್ದ ಈ ದಾಳಿಂಬೆ ಕೃಷಿ ಬಗ್ಗೆ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
Thank you, thank you, thank you.